thiruchitrambalam. Om Shiva thiruchitrambalam.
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 ಈಗ ಯಾಗ ಯಜ್ಞಗಳೆಲ್ಲ ಮಾಡ್ತೇವಲ್ಲ ಗುರು, ಹಾಗೆ ಈಗ ಒಂದೊಂದು ಬೇರೆ ಬೇರೆ ಕಡೆಯಲ್ಲಿ ನೋಡಿದ ಪ್ರಕಾರ ಯಾಗ ಯಜ್ಞ ಮಾಡೋ ಯಾಗದ ಕುಂಡ ಇರ್ತದಲ್ಲ ಗುರು, ಅದರ ಆಕಾರಗಳು ಬೇರೆ ಬೇರೆ ಇರ್ತದೆ.
ಹಾಂ,
ಬೇರೆ ಬೇರೆ ಆಕಾರದಲ್ಲಿರುವ ಯಜ್ಞಕುಂಡದಲ್ಲಿ ಮಾಡಿದ ಯಾಗವು ಹೇಗೆ ಸಂಬಂಧವಾಗಿರ್ತದೆ ಅಂತ ಪ್ರಕೃತಿ.
ಖಂಡಿತವಾಗಿ ಸತ್ಯವಾದ ವಿಚಾರ. ಅರ್ಥ ಆಯ್ತಲ್ವ? ಅನೇಕ ಆಕೃತಿಯಲ್ಲಿ ಯಜ್ಞಗುಂಡಗಳುಂಟು. ಅರ್ಥ ಆಯ್ತಲ್ವ? ಇಲ್ಲಿರುವುದು ಶೂನ್ಯ ಆಕೃತಿ ಯಜ್ಞಗುಂಡ, ತ್ರಿಕೋನ ಆಕೃತಿ ಯಜ್ಞಗುಂಡ ಉಂಟು. ಅರ್ಥ ಆಯ್ತಲ್ವ? ಇನ್ನು ಕೆಲವು ಕಡೆ ಚೌಕ ಆಕಾರದ ಯಜ್ಞಗುಂಡ ಉಂಟು, ಇನ್ನು ಕೆಲವು ಕಡೆ ಆಯತ ಆಕಾರದ ಯಜ್ಞಗುಂಡ ಉಂಟು, ಇನ್ನು ಕೆಲವು ಕಡೆ ವೀಳ್ಯದೆಲೆಯ ಆಕಾರದ ಯಜ್ಞಗುಂಡ ಉಂಟು. ಯಜ್ಞಕುಂಡ ಅಂತ ಹೇಳ್ತಾರಲ್ವ, ಅನೇಕ ರೀತಿಯಲ್ಲಿ ಉಂಟು. ಅದು ಅವರವರ ಜ್ಞಾನಕ್ಕೆ ಸಂಬಂಧಪಟ್ಟು ಅವರವರ ಸಿದ್ಧಿ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ? ಅವರವರ ಋಷಿಮುನಿಗಳು ಹಳೆಯ ಕಾಲದಲ್ಲಿ ಕಂಡುಕೊಂಡ ಸಿದ್ಧಿ. ಒಂದು ಕುಟುಂಬದವರು ಇರುವಾಗ ಯಾವ ರೀತಿ ಯಜ್ಞ ಮಾಡಬೇಕು, ಕುಟುಂಬಕ್ಕೆ ಸಂಬಂಧಪಟ್ಟವರು ಯಜ್ಞವನ್ನು ಮಾಡುವಾಗ ಆ ಯಜ್ಞ ಚೌಕಾಕಾರವಾಗಿರಬೇಕು. ಅರ್ಥ ಆಗ್ತದ? ಇನ್ನು ತುಂಬ ಸಾಧನೆ ಮಾಡಿದವರು, ಅರ್ಥ ಆಯ್ತಲ್ವ? ಸನ್ಯಾಸ ಸ್ಥಿತಿಯಲ್ಲಿರುವವರು, ಸನ್ಯಾಸ, ಅರ್ಥ ಆಯ್ತಲ್ವ? ಒಂದು ಕಾಡಿನಲ್ಲಿರುವ ಋಷಿಮುನಿಗಳು ಅಂತ ಹೇಳಿದರೆ ಅವರು ಮಾಡುವ ಯಜ್ಞ ತ್ರಿಕೋಣಗುಂಡವಾಗಿರ್ತದೆ. ಅದು ಬಹಳ ಶ್ರೇಷ್ಠವಾದ ಯಜ್ಞಗುಂಡ. ಆ ಯಜ್ಞಗುಂಡದಲ್ಲಿ ಅಷ್ಟು ಸುಲಭ ಇಲ್ಲ ಯಾರಿಗೂ ಯಜ್ಞ ಮಾಡಲಿಕ್ಕೆ. ಅಷ್ಟು ಪವಿತ್ರರಾಗಿರಬೇಕು, ಅಷ್ಟು ಸತ್ಯವಂತರಾಗಿರಬೇಕು. ಇಲ್ಲದಿದ್ದರೆ ಇಡೀ ಭಸ್ಮ ಮಾಡಿಬಿಡ್ಬೋದು ಅದು ಅದರ ಹತ್ತಿರ ಹೋದವರು. ಇದೆಲ್ಲ ಅವರವರು ಕಂಡುಕೊಂಡ ಸಿದ್ಧಿಯ ರಹಸ್ಯಗಳು. ಅರ್ಥ ಆಯ್ತಲ್ವ? ತುಂಬ ಸೂಕ್ಷ್ಮ ಅಂತ ಹೇಳುವುದು. ಅರ್ಥ ಆಗ್ತಲ್ವ? ಮನುಷ್ಯನ ದೇಹದ ಒಳಗೆ ಇರುವ ಈ ಚಕ್ರಗಳಿಗೆ ಸಂಬಂಧಪಟ್ಟು ಇರುವಂಥ ವಿಚಾರ ಯಜ್ಞಗುಂಡ ಅಂತ ಹೇಳಿದರು. ಮನುಷ್ಯನ ದೇಹದೊಳಗೆ ಚಕ್ರಗಳಿದೆ ಅಲ್ವಾ, 7 ಚಕ್ರಗಳು ಹೇಳ್ತಾರೆ. ಈ 7 ಚಕ್ರಗಳಿಗೆ ಸಂಬಂಧಪಟ್ಟಿರುವಂಥ ವಿಚಾರ ಯಜ್ಞಗುಂಡ. ಆ 7 ಚಕ್ರದಲ್ಲಿ ಪ್ರಾಣವಾಯು ಇರಬೇಕು. ಆ ಪ್ರಾಣವಾಯು ಹೋಗುವಾಗ ಎಲ್ಲವನ್ನು ಸುಡುತ್ತಾನೆ ಹೋಗಬೇಕು, ಅದು ಪುನಃ ಸೃಷ್ಟಿ ಮಾಡಬಾರ್ದು ಅಲ್ಲಿ.
ಯಜ್ಞಗುಂಡ ತತ್ವ ಹೇಳುವುದು. ಬೇರೆ ಬೇರೆ ಆಕೃತಿಯಲ್ಲಿ ಮಾಡಿದರೆ ಆ ಯಜ್ಞದ ಫಲ ಏನು, ಪ್ರಕೃತಿಗೆ ಹೇಗೆ ಕನೆಕ್ಟ್ ಆಗ್ತದೆ ಅಂತೇಳಿ ಅಲ್ವಾ? ಹೀಗೆ ಅವರವರ ಆ ಗುರುಗಳ ಜ್ಞಾನದಲ್ಲಿ ಅವರಿಗೆ ಯಾವ ಸ್ಥಿತಿಯಲ್ಲಿ ಅವರು ಜ್ಞಾನವನ್ನು ಕಂಡುಕೊಂಡರೋ ಆ ಜ್ಞಾನದಲ್ಲಿ ಯಜ್ಞಗುಂಡವನ್ನು ಸೃಷ್ಟಿ ಮಾಡ್ತಾರೆ ಅವರ ಜ್ಞಾನಕ್ಕೆ ತಕ್ಕಂತೆ. ಅರ್ಥ ಆಗ್ತಾ ಹೇಳೋದು? ಈಗ ಕುಟುಂಬದಲ್ಲಿ ಜ್ಞಾನಿಗಳು ಇದ್ದಾರೆ, ಋಷಿಮುನಿಗಳೆಲ್ಲ ಕುಟುಂಬಸ್ಥರಾಗಿದ್ದಾರೆ, ಸಂಸಾರಸ್ಥರಾಗಿದ್ದಾರೆ ಅಂತೇಳಿದರೆ ಅವರು ಮಾಡುವ ಯಜ್ಞಗುಂಡ ಚೌಕವಾಗಿರ್ತದೆ. ಅರ್ಥ ಆಯ್ತಲ್ವ? ಚೌಕ ಆಕಾರದ್ದು. ಈಗ ಕಾಡಿನಲ್ಲಿದ್ದಾರೆ, ಅವರು ಯಾವ ಯಜ್ಞಗುಂಡನ್ನು ಉಪಯೋಗಿಸ್ತಾರೆ? ಅನೇಕ ಸಾಧನೆ ಸಿದ್ಧಿಗಳನ್ನೆಲ್ಲ ಮಾಡಿದವರಲ್ಲಿದ್ದಾರೆ. ಅರ್ಥ ಆಯ್ತಲ್ವ? ಅವರು ಉಪಯೋಗಿಸುವ ಯಜ್ಞಗುಂಡ ತ್ರಿಕೋಣ ಆಕಾರವಾಗಿರ್ತದೆ. ಇನ್ನು ಕೆಲವೆಲ್ಲ ಮಾಂತ್ರಿಕಕ್ಕೆ ಸಂಬಂಧಪಟ್ಟವರು, ಅವರ ಯಜ್ಞಗುಂಡ ಇನ್ನೊಂದು ರೀತಿ ಬೇರೆ ಇರ್ತದೆ. ಇದೆಲ್ಲ ಸ್ವಲ್ಪ ನಾವು ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಬೇಕು. ಒಟ್ಟಿನಲ್ಲಿ ಎಲ್ಲ ಆಕೃತಿಯ ಯಜ್ಞಗುಂಡಗಳು ಅದು ಪ್ರಕೃತಿಯಲ್ಲಿಗೆ ಸಂಬಂಧಪಟ್ಟೇ ಬರ್ತದೆ. ಇದು ಹೇಳಲಿಕ್ಕೆ ಅದು ತುಂಬ ಸೂಕ್ಷ್ಮ ಉಂಟು, ಕೆಲವೆಲ್ಲ ದೈವಿಕ ರಹಸ್ಯಗಳು ಸಹ ಉಂಟು ಇದರಲ್ಲಿ. ಆದ ಕಾರಣ ಒಂದೆರಡು ಉದಾಹರಣೆಯನ್ನು ಹೇಳಿದ್ದು ನಾನು. ಇನ್ನು ಸೂಕ್ಷ್ಮವಾಗಿ ಹೇಳಲಿಕ್ಕೆ ಹೋದರೆ ಇನ್ನು ಸೂಕ್ಷ್ಮವಾಗಿ ಹೇಳಬೇಕಾಗಿ ಬರ್ತದೆ. ಅರ್ಥ ಆಗ್ತದೆ? ಹಾಗೆ ಒಂದೊಂದು ಯಜ್ಞಗುಂಡದಲ್ಲಿ ಮಾಡುವ ವಿಚಾರ ಅದು ಒಂದೊಂದು ಸ್ಥಿತಿಗೆ ಸಂಬಂಧಪಟ್ಟ ವಿಚಾರ. ಅದೇ ರೀತಿ ಶಿಖಂಡಿಗಳು ಕೂಡ ಯಜ್ಞ ಮಾಡ್ತಾರೆ, ಆ ಸ್ಥಿತಿಯೇ ಬೇರೆ. ಅಘೋರಿಗಳು ಕೂಡ ಯಜ್ಞವನ್ನು ಮಾಡ್ತಾರೆ, ಆ ಸ್ಥಿತಿಯೇ ಬೇರೆ. ನಾಗಸಾಧುಗಳು ಕೂಡ ಯಜ್ಞವನ್ನು ಮಾಡ್ತಾರೆ, ಆ ಸ್ಥಿತಿಯೇ ಬೇರೆ. ಅರ್ಥ ಆಗ್ತದ? ಶಕ್ತಿಯನ್ನು ಪೂಜಿಸುವರು, ಅರ್ಥ ಆಯ್ತಲ್ಲೋ? ಅವರ ಯಜ್ಞಗುಂಡದ ಸ್ಥಿತಿಯೇ ಬೇರೆ. ನಾಥ್ ಪಂಥ ಅವರ ಯಜ್ಞಗುಂಡದ ಸ್ಥಿತಿಯೇ ಬೇರೆ, ಅವರ ಯಜ್ಞ ಮಾಡುವ ಸ್ಥಿತಿಯೇ ಬೇರೆ. ಒಟ್ಟಿನಲ್ಲಿ ಅವರವರ ಜ್ಞಾನವನ್ನು ಯಜ್ಞದ ಮೂಲಕ ಈ ಪ್ರಕೃತಿಗೆ ಸೇರಿಸ್ತಾರೆ. ಅರ್ಥ ಆಗ್ತದ? ಅವರವರ ಜ್ಞಾನವನ್ನು, ಅವರವರ ಶಕ್ತಿಯನ್ನು ಆ ಯಜ್ಞದ ಮೂಲಕ ಪ್ರಕೃತಿಗೆ ಸೇರಿಸ್ತಾರೆ. ತಿಳಿದವರು ಮಾಡುವ ಯಜ್ಞದಿಂದ ಹೇಳುವುದು, ಆಸೆ ಬಿಟ್ಟವರು ಮಾಡುವ ಯಜ್ಞ, ಅನೇಕ ರೀತಿಯ ಸಿದ್ಧಿಯನ್ನು ಮಾಡಿದವರು ಮಾಡುವ ಯಜ್ಞ, ಇದೆಲ್ಲ ಸಮಾಜದ ನಡುವಿನಲ್ಲಿ ಆಗುವುದು ಬಹಳ ಕಷ್ಟ ಅಂತ ಹೇಳೋದು. ಇಂಥ ಯಜ್ಞಗಳೆಲ್ಲ ಸಮಾಜದ ನಡುವಿನಲ್ಲಿ ಆಗೋದು ಬಹಳ ಕಷ್ಟ. ಸಮಾಜದ ನಡುವಿನಲ್ಲಿ ಆಗುವ ಯಜ್ಞ ಅಂದರೆ ಅದು ಕುಟುಂಬಕ್ಕೆ ಸೇರಿದಂಥ ಯಜ್ಞ ಸಮಾಜದ ನಡುವಿನಲ್ಲಿ ಆಗುವುದು. ಸಮಾಜವನ್ನು ಬಿಟ್ಟು ಅವರವರ ಸಾಧನೆಗೆ, ಅವರವರ ಸಿದ್ಧಿಗೆ ಬೇಕಾಗಿ ಕೆಲವೆಲ್ಲ ಯಜ್ಞಗುಂಡವನ್ನು ಅವರವರ ಜ್ಞಾನದಲ್ಲಿ ಕಂಡುಕೊಂಡು ಇದೇ ಆಕೃತಿ ಇರಬೇಕು ಅಂತ ಕಂಡುಕೊಂಡು ಆ ಆಕೃತಿಯಲ್ಲಿ ಯಜ್ಞವನ್ನು ಮಾಡ್ತಾರೆ. ಅದು 100ಕ್ಕೆ 100 ಕೆಲಸ ಮಾಡ್ತದೆ. ಆ ಯಜ್ಞವನ್ನು ತಿಳಿದು ಮಾಡಿದರೆ ಏನು ನೆನೆಸಬೇಕು, ಯಜ್ಞ ಪೂರ್ಣಾವತಿ ಆಗುವ ಮುಂಚೆ ಮೆಸೇಜ್ ಬಂದಿರ್ಬೋದು, ಆಯಿತು ಅಂಥೇಳಿ ಕೆಲಸ. ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ವಿ ಮಾತ್ರ. ಅರ್ಥ ಆಯ್ತಾ? ಇದನ್ನೆಲ್ಲ ಸ್ವಲ್ಪ ಈಗ ತಿಳಿಯುವಂಥ ವಿಚಾರ ಅಲ್ಲ ಇದೆಲ್ಲ.
ಸರಿ.
ಇದೆಲ್ಲ ಸಾಧನೆಗೆ ಹೋಗುವಾಗ, ಸಾಧನೆ ದಾರಿಯಲ್ಲಿ ಹೋಗುವಾಗ, ಒಂದೊಂದು ಮೆಟ್ಟಿಲು ಹತ್ತಿಕೊಂಡು ಹೋಗುವಾಗ ತಿಳಿದುಕೊಳ್ಬೇಕಾದಂಥ ವಿಚಾರ. ಅರ್ಥ ಆಯ್ತಾ?
ಸರಿ.
ಸರಿ, ಉತ್ತರ ಸಿಕ್ಕಿತೆ ಈಗ?
ಸರಿ, ಸಿಕ್ಕಿತು.
ಖಂಡಿತವಾಗಿ ಎಲ್ಲ ಆಕೃತಿ ಯಜ್ಞಗುಂಡದಿಂದ ಪ್ರಕೃತಿಗೆ ಅನೇಕ ರೀತಿಯ ಪ್ರಯೋಜನ ಉಂಟು. ತನ್ನ ಆ ಯಜ್ಞ ಮಾಡುವವನಿಗೆ ಏನು ಶಕ್ತಿ ಬೇಕೋ ಅದನ್ನು ಪಡ್ಕೊಳ್ಳಿಕ್ಕೆ ಆಗ್ತದೆ ಅವನಿಂದ. ಅರ್ಥ ಆಗ್ತದ?
ಸರಿ.
ಶುಭವಾಗಲಿ.
thiruchitrambalam.
thiruchitrambalam. ನಮಃ ಶಿವಾಯ.
om gurudeva shubham.
ಗುರುವೇ ಶರಣ.